ಬಿಹಾರದಲ್ಲಿ ಇನ್ನೊಂದು ಆರು ತಿಂಗಳಲ್ಲಿ ಎಲೆಕ್ಷನ್ ಬರ್ತಾ ಇದೆ. ಎಲೆಕ್ಷನ್ಗಿಂತ ಮುಂಚಿತವಾಗಿ ಮತದಾರರ ಪಟ್ಟಿಯ ಸಮಗ್ರ ಪರಿಷ್ಕರಣೆ ಆಗುತ್ತೆ ಅಂತ ಹೇಳಿ ಎಲೆಕ್ಷನ್ ಕಮಿಷನ್ ಹೊರಟಿದೆ. ಎಲೆಕ್ಷನ್ ಕಮಿಷನ್ ಈ ಥರ ಹೊರಟಿರ್ತಕ್ಕಂಥ ಹೊತ್ತಲ್ಲೇ ಒಂದು ದೊಡ್ಡ ಕೂಗು ಎದ್ದಿದೆ ಇಲ್ಲಿ. ಇದೇನು ಅವಶ್ಯಕತೆ ಇತ್ತು? ಯಾರಾದರೂ ಆರು ತಿಂಗಳಲ್ಲಿ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡ್ತಾರಾ? ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಪ್ರತಿಪಕ್ಷಗಳು ಆರೋಪ ಮಾಡ್ತಿರ್ತಕ್ಕಂಥದ್ದು ಇದೇನ್ರಿ, ಮಹಾರಾಷ್ಟ್ರದಲ್ಲಿ between Lok Sabha election and Vidhan Sabha election Maharashtra ಅಂತ ಮಹಾರಾಷ್ಟ್ರದಲ್ಲಿ ನಲವತ್ತೊಂದು ಲಕ್ಷ ಮತದಾರರು ಬರೀ ಆರು ತಿಂಗಳ ಅಂತರದಲ್ಲಿ ಹೇಗೆ ಜಾಸ್ತಿ ಆಗಿಬಿಟ್ರು? ಐದು ವರ್ಷಗಳ ಚುನಾವಣೆಯಲ್ಲೇ ಐದು ವರ್ಷಗಳ ಅಂತರದಲ್ಲೇ ಮೂವತ್ತು ನಲವತ್ತು ಲಕ್ಷ ಜಾಸ್ತಿ ಆಗಲಿಲ್ಲ ಅಲ್ಲಿ ಇದೇ ಮಹಾರಾಷ್ಟ್ರದಲ್ಲಿ ಮತದಾರರ ಸಂಖ್ಯೆ. ಅಂಥದ್ರಲ್ಲಿ ಮಹಾರಾಷ್ಟ್ರದಲ್ಲಿ ಬರೀ ಲೋಕಸಭೆ ಮುಗಿದು ವಿಧಾನಸಭಾ ಚುನಾವಣೆ ಬರೋ ಅಷ್ಟರಲ್ಲಿ ನಲವತ್ತೊಂದು ಲಕ್ಷ ಮತದಾರರು ಜಾಸ್ತಿ ಆಗಿಬಿಟ್ಟಿದ್ದು ಹೇಗೆ? ಇನ್ನೂ ಒಂದು ಅದ್ಭುತ ಇದೆ ಮಹಾರಾಷ್ಟ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅಲ್ಲಿರೋ ವಯಸ್ಕರಿಗಿಂತ, ಅಂದರೆ ಯಾರಿಗೆಲ್ಲ ಹದಿನೆಂಟು ವರ್ಷ ತುಂಬಿದೆಯೋ ಅವರಿಗಿಂತ ಮತದಾರರ ಸಂಖ್ಯೆನೇ ಜಾಸ್ತಿ ಇದೆ ಅಲ್ಲಿ ಅಂತ ಮಹಾರಾಷ್ಟ್ರದ ವಿಚಾರದಲ್ಲಿ ಆಗಿರೋದು. ಹೀಗಾದಾಗ ಬಿಹಾರದಲ್ಲಿ ಒಂದು ಡಿಲೀಷನ್ ಪ್ರಾಸೆಸ್ಗೆ ಇವರು ಚಾಲನೆ ಕೊಡ್ತಾ ಇದ್ದಾರೆ. ಅನೇಕ ಮತದಾರರು ಸಪೋಸ್ ಪ್ರತಿಪಕ್ಷಗಳಿಗೆ ವೋಟ್ ಮಾಡುವಂಥ ಕೆಲವು ಪಾಕೆಟ್ಗಳಿರ್ತವೆ, ಕೆಲವು ಬೆಲ್ಟ್ಗಳಿರ್ತವೆ, ಇಂಥ ಕಡೆ ಡಿಲೀಷನ್ ಮಾಡ್ತಾ ಇದ್ದಾರೆ ಇವರು. ಇದೊಂದು ಚುನಾವಣೆ ಮ್ಯಾಚ್ ಫಿಕ್ಸಿಂಗ್ ಅನ್ನೋ ಆರೋಪವನ್ನು ಮಹಾರಾಷ್ಟ್ರ ವಿಚಾರದಲ್ಲೂ ಮಾಡಿದರು. ರಾಹುಲ್ ಗಾಂಧಿ ಈ ವಿಚಾರದಲ್ಲೂ ಕೂಡ ತುಂಬ ಸೀರಿಯಸ್ ಆಗಿದ್ದಾರೆ. ಹಾಗಾದರೆ ಈ ಆರೋಪಗಳೆಲ್ಲ ನಿಜವಾ? ಬಿಹಾರದ ಮತದಾರರ ಪಟ್ಟಿಯ ಪರಿಷ್ಕರಣೆ ವಿರುದ್ಧವಾಗಿ ಕೂಗೆದ್ದಿರೋದು ಯಾಕೆ? ಏನಾದರೂ ಅಲ್ಲಿ ಆಧಾರ ಇದೆಯಾ, ಹುರುಳಿದೆಯಾ ಈ ವಿಚಾರದಲ್ಲಿ? ಎಲ್ಲ ಚೆಕ್ ಮಾಡುವಂತಹ ಸಮಯ ಇದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ಸನತ್ ಕುಮಾರ್ ಇದ್ದಾರೆ, ಬಿಜೆಪಿಯ ವಕ್ತಾರರು. ಸ್ವಾಗತ ನಿಮಗೆ ಸನತ್ ಕುಮಾರ್ ಈ ಒಂದು ಡಿಬೇಟ್ಗೆ. ನಟರಾಜ್ ಗೌಡ್ರು ಇದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಿಮಗೆ ನಟರಾಜ್ ಗೌಡ್ರೆ ಈ ಒಂದು ಡಿಬೇಟ್ಗೆ.
ನಮಸ್ತೆ.
ಇಷ್ಟೆಲ್ಲ ನಮ್ಮ ಪತ್ರಕರ್ತರಾಗಿರ್ತಕ್ಕಂಥ ಕೆ ವಿ ಪರಮೇಶ್ವರ್ ಅವರು ಕೂಡ ಜಾಯ್ನ್ ಆಗ್ತಾರೆ, ಅವ್ರನ್ನು ಕೂಡ ಮಾತಾಡಿಸ್ತೀನಿ. ನನ್ನ ಮೊಟ್ಟ ಮೊದಲ ಒಂದು ಪ್ರಶ್ನೆ ಅಂತ ಬಂದಾಗ ಇಲ್ಲಿ ನಟರಾಜ್ ಗೌಡ್ರು ಕೇಳ್ಬಿಡ್ತೀನಿ. ನಟರಾಜ್ ಗೌಡ್ರೆ, ಈ ಒಂದು ಎಲೆಕ್ಷನ್ ಕಮಿಷನ್ ಸದಾ ಸುಧಾರಣೆಗಳ ಕಡೆಗೆ ಹೋಗ್ತಾ ಇರ್ತದೆ. ಸುಧಾರಣೆ ಮತ್ತು ಅದರ ಒಂದು ದೊಡ್ಡ ಜವಾಬ್ದಾರಿ ಏನು ಅಂತ ಹೇಳಿದ್ರೆ, ಒಂದು ಮುಕ್ತವಾ ಮುಕ್ತ ನ್ಯಾಯಸಮ್ಮತವಾಗಿರ್ತಕ್ಕಂಥ ಒಂದು ಚುನಾವಣೆ ನಡೆಸೋದು ಅದರ ಆದ್ಯ ಕರ್ತವ್ಯಗಳಲ್ಲಿ ಒಂದು. ಹೀಗಿದ್ದಾಗ ಅದೊಂದು ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡ್ತೀವಿ ಅಂತ ಹೋದಾಗ ನಿಮ್ಗಳ ತಕರಾರು ಯಾಕೆ? ಯೂಶುವಲ್ ಆಗಿ ಎಲೆಕ್ಷನ್ ಆದಮೇಲೆ ಇ ವಿ ಎಮ್ ಸರಿ ಇರಲಿಲ್ಲ, ಅದು ಸರಿ ಇಲ್ಲ ಅನ್ನೋ ಬದಲಾಗಿ ಎಲೆಕ್ಷನ್ಗಿಂತ ಮುಂಚೆನೇ ಒಂದು ಆ್ಯಂಟಿಸಿಪೇಟರಿ ಬೇಲ್ ಹಾಕೊಳ್ಳೋ ರೀತಿಯಲ್ಲಿ ಈ ಪಟ್ಟಿ ಪರಿಷ್ಕರಣೆ ಸರಿ ಇಲ್ಲ, ಇಲ್ಲಿ ವೋಟರ್ ಜಾಸ್ತಿ ಮಾಡಿಬಿಡ್ತಾರೆ, ಡಿಲೀಷನ್ ಮಾಡಿಬಿಡ್ತಾರೆ, ಈ ಥರ ಕೂಗ್ತಾ ಇದ್ದೀರಾ ನೀವು.
ಈಗ ಈಗ ಚುನಾವಣಾ ಆಯೋಗದ ವಿಶ್ವಾಸಾರ್ಹತೆಗೆ ಧಕ್ಕೆ ಬಂದಿದೆ.
ಓಕೆ.
ಈಗ ನಾವು ಗುಜರಾತ್ ಚುನಾವಣೆಯನ್ನು ಒಂದ್ಸಲ ಗಮನಿಸಿದ್ವಿ.
ಹ್ಞೂ
ಕಳೆದ ಗುಜರಾತ್ ಚುನಾವಣೆಯಲ್ಲಿ ಅದು ಚುನಾವಣಾ ದಿನಾಂಕವನ್ನು ಘೋಷಣೆ ಮಾಡಲಿಲ್ಲ.
ಹ್ಞೂ ಹ್ಞೂ
ಯಾವುದು ರಿಸಲ್ಟ್ ಬರುತ್ತೆ ಫಲಿತಾಂಶ ದಿನಾಂಕವನ್ನು ಘೋಷಣೆ ಮಾಡಿ ಚುನಾವಣಾ ದಿನಾಂಕವನ್ನು ಪೆಂಡಿಂಗ್ ಇಟ್ಟಿದ್ರು. ಯಾಕೆ ಅಂದರೆ ಚುನಾವಣಾ ದಿನಾಂಕದ ಇಲ್ಲ ದಿನಗಳಿಗೆ ಮೋದಿಯವರು ಬಂದಲ್ಲಿ ಶಂಕುಸ್ಥಾಪನೆ ಮಾಡೋದಿತ್ತು.
ಹ್ಞೂ
ಆವಾಗಲೇ ಅದರದ್ದು ವಿಶ್ವಾಸಾರ್ಹತೆ ಕಳ್ಕೊಂಡಿದೆ ಇದು.
ಓಕೆ
ಮಹಾರಾಷ್ಟ್ರದಲ್ಲಿ ಆಗಿರ್ತಕ್ಕಂಥದ್ದು ನೋಡಿ, ನಾಲ್ಕು ವರ್ಷ ನಾಲ್ಕೂವರೆ ವರ್ಷಕ್ಕೆ ಕೇವಲ ನಲವತ್ತು ಲಕ್ಷ ಮತದಾರರು ಸೇರಿಕೊಂಡು ಕೊನೆಯ ಐದು ತಿಂಗಳಲ್ಲಿ ನಲವತ್ತೊಂದು ಲಕ್ಷ ನಲವತ್ತೈದು ಲಕ್ಷ ಮತದಾರರು ಸೇರ್ಕೊಳ್ಳೋದಿದೆಯಲ್ಲ, ಅದು ಅದು ನಂಬಿಕೆಗೆ ಅರ್ಹ ಅಲ್ಲ.
ಹ್ಞೂ
ಲೋಕಸಭಾ ಚುನಾವಣೆಯಲ್ಲಿ ಅದೇ ಅದೇ ಪ್ರಕ್ರಿಯೆ ಮಾಡಬೇಕಾಗಿತ್ತು ಅವರು, ಆವಾಗಲೇ ಸೇರಿಸಬೇಕಾಗಿತ್ತು.
ಓಕೆ
ಸೊ ಇಲ್ಲೇ ಬಿಹಾರ ವಿಷಯಕ್ಕೆ ಬಂದಾಗ ಏನಾಗ್ತಾ ಇದೆ ಅಂದರೆ, ಚುನಾವಣೆ ನಾಲ್ಕೈದು ತಿಂಗಳಿದೆ, ನವೆಂಬರ್ ಡಿಸೆಂಬರ್ ಚುನಾವಣೆ ಆಗಬಹುದು. ಆ ಸಮಯದಲ್ಲಿ ವಿಶೇಷವಾದ ಸಮಗ್ರವಾದ ಪರಿಷ್ಕರಣೆ ವಿಶೇಷವಾದ ಸಮಗ್ರವಾದ ಪರಿಷ್ಕರಣೆ ಮಾಡೋ ಮುಖಾಂತರ ನೀವು ಇಲ್ಲಿನ ವೋಟರ್ ಅಂತ ತಿಳಿಸಿದ್ರೆ ಅದಕ್ಕೆ ದಾಖಲಾತಿಗಳನ್ನ ಕೊಡಬೇಕು.
ಕರೆಕ್ಟ್ ಓಕೆ
ಅದಕ್ಕೆ ಕೊಟ್ಟಿರೋ ಸಮಯ ಎಷ್ಟು?
ಹ್ಞೂ ಹ್ಞೂ ಹ್ಞೂ
ಇಪ್ಪತ್ತೈದು ದಿನಗಳು. ಈ ಒಂದು ತಿಂಗಳಲ್ಲಿ ಯಾರೋ ಅಲ್ಲಿಂದ ವಲಸಿಗ ಆಚೆ ಹೋಗಿರ್ತಾನೆ, ಅವನು ಬ ಅವನು ಈಗ ಅಲ್ಲಿ ಬಂದು ದಾಖಲಾತಿ ಕೊಡಬೇಕೋ ಬೇಡವಾ?
ಹ್ಞೂ ಹ್ಞೂ
ನೀವೇನು ಮಾಡ್ತಾ ಇದ್ದೀರಾ? ಸಾಮಾನ್ಯ ನಿವಾಸಿ ಅನ್ನೋದ್ರ ಮೇಲೆ ಒತ್ತಡ ಕೊಡ್ತಾ ನೀವು ಒತ್ತು ಕೊಡ್ತಾ ಇದ್ದೀರಾ.
ಹ್ಞೂ
ಏನು ಅಲ್ಲಿ ordinary resident, common resident ಅಂತ ಕೊಡ್ತಾ ಇದ್ದೀರಾ.
okay ಹ್ಞೂ
ಅದ್ರ ಮುಖಾಂತರ ಏನಂದರೆ ಅಲ್ಲಿ ವಾಸ ಮಾಡ್ತಾ ಇದ್ರೆ ನೀನು ವೋಟರ್ ಲಿಸ್ಟ್ ಇರುತ್ತೆ, ಇಲ್ಲಾಂದರೆ ನೀನು ಕಳ್ಕೊಂಡ್ಬಿಡ್ತೀಯ.
ಓಕೆ
ಬಿಹಾರದ ಬಡತನ, ಬಿಹಾರದ ಹಿಂದುಳಿಕೆ, ಅಲ್ಲಿರ್ತಕ್ಕಂಥ ಅಸಮತೋಲನ ನೀವು ಸಿಗ್ತಾರೆ.
ನಮ್ಮ ಕರ್ನಾಟಕದಲ್ಲೂ ಸಾಕಷ್ಟು ಕಾರ್ಮಿಕರು ಸಿಗ್ತಾರೆ ನಮ್ಗೆ, ಆ ಕಡೆಯಿಂದ ಬಂದಿರೋರು.
ಬಿಹಾರದವರೇ ಭಾಳ ಜನ ಸಿಗ್ತಾರೆ, ಲಕ್ಷಾಂತರ ಜನ ಸಿಗ್ತಾರೆ ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ.
ಓಕೆ.
ಸಿ ಹಂಗಿರ್ಬೇಕಾದ್ರೆ ಅಲ್ಲಿನ ವಲಸಿಗರು ಆಚೆ ಹೋಗಿರ್ತಕ್ಕಂಥವ್ರು ಮತದಾರರಿಂದ ಆಚೆ ಕೈ ಬಿಡಬೇಕಾ ನೀವು ನಿಮ್ಮ ಪ್ರಕಾರ?
ಹ್ಞೂ
ಅಲ್ಲಿ ಅಲ್ಲಿನ ಪರಿಶಿಷ್ಟ ಜಾತಿ ಪಂಗಡದವರು, ಬುಡಕಟ್ಟು ಜನಾಂಗ, ಆದಿವಾಸಿಗಳು ಯಾರಾಗಿರ್ಬೋದು.
ಅವ್ರು ಅವ್ರು ಬಿ ಜೆ ಪಿ ವೋಟರು ಇರ್ಬೋದಲ್ಲ ಗೌಡ್ರೆ, ಅವ್ರು ಬಿ ಜೆ ಪಿ ವೋಟರು ಇರ್ಬೋದಲ್ಲ ಅಂದೆ.
ನೋಡಿ, ನಿಮಗೆ R article three twenty four three twenty six ಏನು ಕೊಡುತ್ತೆ ನಿಮಗೆ? ರೈಟ್ ಟು ವೋಟ್ ಕೊಡುತ್ತೆ.
ಓಕೆ
ಚುನಾವಣಾ ಆಯೋಗದ ಜವಾಬ್ದಾರಿ ಏನು? ಪ್ರತಿಯೊಬ್ಬ ಬಾ ನಾಗರಿಕನಿಗೆ ವೋಟ್ ಕೊಡೋ ಅವಕಾಶವನ್ನು ನೀವು ಕೊಡಬೇಕು. ಅವನಿಗೆ ಹೊಣೆಗಾರಿಕೆ ಹಾಕೋದಲ್ಲ, ಏನು ನೀನು ಪ್ರೂವ್ ಮಾಡಿ, ನೀನು ವೋಟರ್ ಅಂತ ಪ್ರೂವ್ ಮಾಡೋಂಥ ಹೊಣೆಗಾರಿಕೆ ಹಾಕೋದಲ್ಲ, ಅದು ಚುನಾವಣಾ ಸಮಯದಲ್ಲಿ ಹೊಣೆಗಾರಿಕೆ ಹಾಕೋದಲ್ಲ.
ಓಕೆ
ಅಲ್ಲಿನ ನೋಡಿ, ಅಲ್ಲಿ ತುಂಬ ಎಕ್ಸ್ಟ್ರೀಮ್ಲಿ ಬ್ಯಾಕ್ವರ್ಡ್ ಮೂವತ್ತಾರು ಪರ್ಸೆಂಟ್ ಜನ ಇದ್ದಾರೆ.
ಓಕೆ
ಅತ್ಯಂತ ಹಿಂದುಳಿದ ವರ್ಗ ಜನ, ಅತ್ಯಂತ ಬಡ ಜನ ಮೂವತ್ತಾರು ಪರ್ಸೆಂಟ್ ಜನ ಇದ್ದಾರೆ.
ಹ್ಞೂ
ಅದರಲ್ಲೇನು ಎಸ್ ಸಿಗಳಲ್ಲದೆ ಎಸ್ ಟಿಗಳಲ್ಲದೆ ಆ ಆ ಥರ ಇದೆ.
ಹ್ಞೂ
ಅಲ್ಲಿ ಅಲ್ಲಿನ ಪಾಪ್ಯುಲೇಷನಲ್ಲಿ ನೀವು ಗೊತ್ತಿರಬೇಕು ನೋಡಿ, ಎರಡು ಸಾವಿರದ ಇಪ್ಪತ್ತೆರಡರ ಅಂಕಿಅಂಶದ ಪ್ರಕಾರ ಕೇವಲ ಹದಿನಾಲ್ಕು ಪರ್ಸೆಂಟ್ ಜನ ಗ್ರಾಜುಯೇಟ್ ಆಗ್ತಾರೆ. ಅಲ್ಲಿ education S L C ಮುಗಿಸ್ತಾರಲ್ಲ, ಅವ್ರು ಕೇವಲ ಹದಿನಾಲ್ಕು ಪರ್ಸೆಂಟ್ ಜನ ಗ್ರಾಜುಯೇಟ್ ಆಗ್ತಾರೆ.
okay
ಇಡೀ ಬಿಹಾರದ ಪಾಪ್ಯುಲೇಷನಲ್ಲಿ ಕೇವಲ ಎರಡು ಪರ್ಸೆಂಟು, ಅದು ಗ್ರಾಜುಯೇಟ್ಸಲ್ಲಿ ಕೇವಲ ಎರಡು ಪರ್ಸೆಂಟ್ ಜನ ಪಾಸ್ಪೋರ್ಟ್ ಹೊಂದಿದ್ದಾರೆ.
ಓಕೆ
ಅಲ್ಲಿನ ಜನತೆಗೆ ನೀವು ಅವೇರ್ನೆಸ್ ಮೂಡಿಸ್ದಲೆ, ಮುನ್ನೆಚ್ಚರಿಕೆ ಕೊಡ್ದಲೆ, ಅವರನ್ನ ಈ ಡೆಮಾಕ್ರಸಿನಲ್ಲಿ ಇನ್ವಾಲ್ವ್ ಮಾಡ್ಕೊಳ್ದಲೆ, ಸ್ಟೇಕ್ ಹೋಲ್ಡರ್ಗಳನ್ನ ಇನ್ವಾಲ್ವ್ ಮಾಡ್ಕೊಳ್ದಲೆ ನೀವು ಮಾಡ್ತಾ ಇರ್ತಕ್ಕಂಥದ್ದು ಒಂದು ಮ್ಯಾಚ್ ಫಿಕ್ಸಿಂಗ್ ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು ನೀವು ಮತದಾರರ ಅರ್ಹ ಮತದಾರರನ್ನ ಈಗ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಬಡವರು, ಅವರು ನಿಮ್ಮ ಇಮಿಡಿಯೇಟ್ ಆಗಿ ಎಲ್ಲೋ ವಲಸೆ ಹೋಗಿರ್ತಕ್ಕಂಥ ಕಾರ್ಮಿಕರು ಇಮಿಡಿಯೇಟ್ ಆಗಿ ಬಂದು ಇಪ್ಪತ್ತೈದರಲ್ಲಿ ನೀನು ವೋಟರ್ ಅಂತ ಪ್ರೂವ್ ಮಾಡಬೇಕು.
ಹ್ಞೂ ಓಕೆ
ಯಾರಿಗೂ ಗೊತ್ತದು?
ಬಿಹಾರದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಗರಿಕ ದಂಗೆ ಆಗ್ತಾ ಇದೆಯಾ? ಎಲೆಕ್ಷನ್ ಕಮಿಷನ್ ಈ ಥರ ಮಾಡಿದೆ, ಆರು ತಿಂಗಳಲ್ಲಿ ಹಿಂಗೆ ಮಾಡಿಬಿಟ್ಟಿದ್ದಾರೆ ಇವರು, ನಾವು ಅರ್ಹ ಮತದಾರರಿದ್ವಿ, ನಮ್ಗೆ ಈ ಥರದ್ದು ಬೇಕಿರಲಿಲ್ಲ, ಪರಿಷ್ಕರಣೆ ಮೊದಲೇ ಮಾಡಬೇಕಾಗಿತ್ತು, ಈಗ ಯಾಕೆ ಮಾಡ್ತಾ ಇದ್ದಾರೆ? ಏನಾದರೂ ಜನಾಕ್ರೋಶ ಆ ಕಡೆ?
ಈಗ ಅತ್ಯಂತ ಹಿಂದುಳಿದ ರಾಜ್ಯ ಆಗಿದ್ದು ಯಾವುದು?
ಹ್ಞೂ ಹ್ಞೂ
ಬಿಹಾರ. ಇಡೀ ದೇಶದ ಸಾಕ್ಷರತೆ ಬಂದು ಎಪ್ಪತ್ತೆರಡು ಪರ್ಸೆಂಟು, ಬಿಹಾರದ ಸಾಕ್ಷರತೆ ಬಂದು ಅರವತ್ತೊಂದು ಪರ್ಸೆಂಟು.
ಓಕೆ ಓಕೆ
ದೇಶದ ಸರಾಸರಿಗಿಂತ ತುಂಬ ಕಡಿಮೆ ಇದೆ.
ಹ್ಞೂ
ಸಿ ನಾವು ಕರ್ನಾಟಕಕ್ಕೆ ಬಂದರೆ ಎಂಬತ್ತೈದು ಪರ್ಸೆಂಟ್ ಸಾಕ್ಷರತೆ ಇದೆ.
ಹ್ಞೂ
ಸಿ ಆ ಥರ ಸಾಕ್ಷರತೆ ಇರತಕ್ಕಂಥ ಜನ ನೀವು ಯಾವ ಪ್ರತಿಭಟನೆಯನ್ನು ಮಾಡ್ತಾರೆ, ಯಾವ ಹಕ್ಕುಗಳಿಗೆ ಕೇಳ್ತಾರೆ, ಅವರ ಜೀವನೋಪಾಯಕ್ಕೆ?
ಹ್ಞೂ ಓಕೆ ಹ್ಞೂ
ಅಲ್ಲಿ ನೋಡಿ, ಇಲ್ಲಿ ಕರ್ನಾಟಕದಲ್ಲಿ ನಿಮಗೆ ಸರಾಸರಿ ದಿನಗೂಲಿ ಬಂದು ಎಂಟುನೂರು ರೂಪಾಯಿ ಒಂಬೈನೂರು ರೂಪಾಯಿ ದಿನಗೂಲಿ ಇದ್ರ ಕಾರ್ಮಿಕನಿಗೆ, ಅಲ್ಲಿ ಸರಾಸರಿ ದಿನಗೂಲಿ ಬಂದು ನೂರಿಪ್ಪತ್ತು ರೂಪಾಯಿ ರಮಾಕಾಂತ್ ಅವರೇ.
ಓಕೆ ಹ್ಞೂ
ಸೊ ಆ ಥರ ಬಡತನ ಇರತಕ್ಕಂತಹ ರಾಜ್ಯದಲ್ಲಿ, ಅನಕ್ಷರತೆ ಇರತಕ್ಕಂಥ ರಾಜ್ಯದಲ್ಲಿ ನೋಡಿ, ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಹುಟ್ಟಿರ್ತಕ್ಕಂಥ ಜನ ಏನು ಕಡಿಮೆ ಅಂದರೆ ಎಷ್ಟು ಒಂದು ಆರೇಳು ವರ್ಷ ಮುಂಚೆ ಹುಟ್ಟಿರ್ತಕ್ಕಂಥ ಜನ ಕೂಡ ಬರ್ತ್ ಸರ್ಟಿಫಿಕೇಟ್ ಮಾಡ್ಕೊಂಡಿಲ್ಲ ಅಲ್ಲಿ.
ಓಕೆ
ಒನ್ ಫೋರ್ತ್, ನಾಲ್ಕನೇ ಒಂದು ಭಾಗ ಜನ ಮಾತ್ರ ಬರ್ತ್ ಸರ್ಟಿಫಿಕೇಟು, ಮೂರನೇ ನಾಲ್ಕು ಭಾಗ ಜನ ಬರ್ತ್ ಸರ್ಟಿಫಿಕೇಟ್ ಮಾಡ್ಕೊಂಡಿಲ್ಲ. ಆ ರೀತಿಯ ಪಾಪ್ಯುಲೇಷನ್ ಅಲ್ಲಿದೆ.
ಓಕೆ ಹ್ಞೂ
ಸೊ ನೀವು ಅವ್ರಿಗೆ ಜನಾಕ್ರೋಶ ಅಂದರೆ ಅವ್ರು ಬರಬೇಕಾಗಿಲ್ಲ.
ಓಕೆ
ನಮ್ಮದು ಹೊಣೆಗಾರಿಕೆ ಇರ್ತದಲ್ಲ, ಚುನಾವಣಾ ಆಯೋಗದ ಹೊಣೆಗಾರಿಕೆ ಇರ್ತದೆ, ರಾಜ್ಯ ಸರ್ಕಾರ ದೇಶ ಸರ್ಕಾರದ ಹೊಣೆಗಾರಿಕೆ ಇರ್ತದೆ, ಆಮೇಲೆ ಎಲ್ಲ ಪಕ್ಷಗಳ ಹೊಣೆಗಾರಿಕೆ ಇರ್ತದೆ.
okay Sanath Sanath Sanath
ಸಮ ಏನಂದರೆ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬನ ಹಕ್ಕುಗಳನ್ನು ಮೊಟಕುಗೊಳಿಸಬಾರದು, ಮತದಾನ ಕೂಡ ಅವ್ರದ್ದು ಹಕ್ಕು.
okay
ಈಗ ಏನು ಮಾಡ್ತಾರೆ, ನೋಟ್ ರದ್ದು ಮಾಡ್ರಲ್ಲ, ಹಂಗೆ ಇವರು ಮತ ರದ್ದು ಮಾಡೋಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ.
ಹ್ಞೂ ಸನತ್ ಸನತ್ ಸೇಮ್ ಕನ್ಸರ್ನ್ಸ್ ಇದೆಯಾ?
ಹೇಳಿ.
ಯಾಕಂದರೆ ರೂಲಿಂಗಲ್ಲಿ ಯಾರಾದರೂ ಇರಲಿ, ಎಷ್ಟೊಂದು ಪಕ್ಷಗಳು ಈ ಒಂದು ಕ್ವಶನ್ ರೈಸ್ ಮಾಡ್ತಾಯಿವೆ ಬಿಹಾರದಲ್ಲಿ. ಈ ಕ್ವಶನ್ನ ಬಿ ಜೆ ಪಿ ಯಾಕೆ ರೈಸ್ ಮಾಡಲ್ಲ, ಬಿ ಜೆ ಪಿ ಯಾಕೆ ಮಾಡಬಾರ್ದು? ಮತದಾರರ ಪಟ್ಟಿ ಪರಿಷ್ಕರಣೆ ಅನ್ನೋದು ಒಂದು ಗಂಭೀರವಾದಂಥ ವಿಚಾರ. ಅದು ಒಂದು ಶಾರ್ಟ್ ನೋಟಿಸಲ್ಲಿ ಒಂದು ಆರು ತಿಂಗಳಲ್ಲಿ, ಯೂಶ್ವಲಾಗಿ ಒಂದೂವರೆ ವರ್ಷ ಎರಡು ವರ್ಷಕ್ಕೆ ಮುಂಚೆ ನಡೀತವೆ, ಅಷ್ಟೊತ್ತಿಗೆ ರೆಡಿ ಸಿದ್ಧವಾಗಿರ್ತಾರೆ. ಈಗ ಆರು ತಿಂಗಳಿದ್ದಾಗ ಕೆಲವರಿಗೆ ಡಿಲಿಷನ್ನ ಭಯ ಇದೆ, ಡಿಲಿಷನ್ ಆರೋಪನ ಮಾಡ್ತಾ ಇದ್ದಾರೆ, ಮ್ಯಾಚ್ ಫಿಕ್ಸಿಂಗ್ ಅಂತ ಆರೋಪ ಮಾಡ್ತಾ ಇದ್ದಾರೆ. ಇದಕ್ಕೆ ತೀರಾ ಪೂರಕವಾಗಿ ಹೇಳೋ ಮಾತುಗಳಾದರೆ ಮಹಾರಾಷ್ಟ್ರ ಎಲೆಕ್ಷನ್ನು ಅದು ಹೇಗದು, ಲೋಕಸಭೆಯಿಂದ ವಿಧಾನಸಭೆಗೆ ನಲವತ್ತೊಂದು ಲಕ್ಷ ಮತದಾರರು ಹೇಗೆ ಜಾಸ್ತಿ ಆಗಿಬಿಟ್ರು? ಒಂದು ಸಾಯಂಕಾಲ ಐದು ಗಂಟೆ ಆದಮೇಲೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಏಕಾಏಕಿಯಾಗಿ ಎಪ್ಪತ್ತ್ಮೂರು ಲಕ್ಷ ಎಪ್ಪತ್ನಾಲ್ಕು ಲಕ್ಷ ಮತಗಳು ಜಾಸ್ತಿ ಚಲಾವಣೆ ಆಗಿದೆ ಅಂತೇಳಿ ಒಂದು ಲೆಕ್ಕ ಬರುತ್ತೆ ಅಲ್ಲಿ. ಇದಕ್ಕೂ ಸ್ಪಷ್ಟವಾದಂಥ ಉತ್ತರ ನಮಗೆ ಇಲ್ಲಿವರೆಗೂ ಸೋಫಾರ್ ಅಂತೂ ನಮಗೆ ಸಿಕ್ಕಿಲ್ಲ. ಏನು ಮ್ಯಾಜಿಕ್ ಆಯಿತು ಅಂತ. ಜೊತೆಗೆ ಕೌಂಟಿಂಗಿಂತ ಮುಂಚೆ ಹತ್ತು ಲಕ್ಷ ಮತಗಳು ಜಾಸ್ತಿ ಆಗಿಬಿಡ್ತು ಅಂತ ಈ ಒಂದು ಗಂಭೀರ ಆರೋಪನೂ ಕೂಡ ಮಹಾರಾಷ್ಟ್ರ ಎಲೆಕ್ಷನ್ಗೆ ನಾವು ಕೇಳ್ಪಟ್ವಿ. ಇದಾದ ಮೇಲೆ ಈ ವಿಚಾರಕ್ಕೆ ಒಂದು ಸ್ಪಷ್ಟ ಸ್ಪಷ್ಟೀಕರಣ ನಮಗೆ ಎಲ್ಲಿಂದನೂ ಸಿಗದೇ ಇದ್ದಾಗ ಯಾಕೆ ಬಿ ಜೆ ಪಿ ಎಲ್ಲಿಯೂ ಅಗೇನ್ಸ್ಟ್ ಎಲೆಕ್ಷನ್ ಕಮಿಷನ್ ತನ್ನ ಒಂದು ಕನ್ಸರ್ನ ರೈಸ್ ಮಾಡಲಿಲ್ಲ ಅಂತ?
ಇಲ್ಲಿ ಫಸ್ಟ್ ಪಾಯಿಂಟ್ ನೀವು ಕೇಳಿರುವಂಥದ್ದು ಮಹಾರಾಷ್ಟ್ರದಲ್ಲಿ ಏಕಾಕಿ ರೈಸ್ ಆಯಿತು, ಎಲ್ಲ ವಿಚಾರದ ಬಗ್ಗೆ ಚುನಾವಣಾ ಆಯೋಗ ಒಂದು ಸ್ಪಷ್ಟನೆಯನ್ನು ಕೇಳ್ತು, ಕೊಡ್ತು.
ಹ್ಞೂ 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 ಹ್ಞೂ
ಅದಾದ ನಂತರದಲ್ಲಿ ಅವರಿಗೆ ಡೌಟ್ ಇದ್ದರೆ ಬಂದು ಚೆಕ್ ಮಾಡಲಿ ಅಂತ ಅನ್ನುವಂಥ ಒಂದು ಆಹ್ವಾನವನ್ನು ರಾಹುಲ್ ಗಾಂಧಿ ಅವರಿಗೆ ಕೊಡ್ತು.
ಹ್ಞೂ ಹ್ಞೂ ಓಕೆ
ಅವರು ಅದನ್ನು ಮಾಡಲಿಲ್ಲ. ಚುನಾವಣಾ ಆಯೋಗಕ್ಕೆ ಸ್ಪಷ್ಟವಾದ ಉತ್ತರವನ್ನು, ಯಾಕೆಂದರೆ ಲಿಖಿತ ಮೂಲ ಮೂಲಕನೇ ಉತ್ತರ ಕೊಟ್ಟಿದ್ದಾರೆ ಅವರು.
ಹ್ಞೂ ಓಕೆ
ಆಮೇಲೆ ಇ ವಿ ಎಮ್ ವಿಚಾರದಾಗಿ ಇವರು ಚುನಾವಣೆ ಪೂರ್ವದಲ್ಲಿ ಅದರ ಮೇಲೆ ಹೇಳುವಂಥದ್ದು ಮಾಮೂಲಿ.
ಹ್ಞೂ
ಆಮೇಲೆ ಇವರೇನೋ ಸಾಕ್ಷರತೆ ಇಲ್ಲ, ಅನಕ್ಷರಸ್ಥರು ಜಾಸ್ತಿ, ಈ ದೇಶದಲ್ಲಿ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಅಲ್ಲ ಸಾರಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಒಂದು ಮೂಮೆಂಟ್ ಆಗುತ್ತಲ್ಲ, ಜೆ ಪಿ ಮೂಮೆಂಟ್ ಅಂತ ಸ್ಟಾರ್ಟ್ ಆಗಿದ್ದು ಅದೇ ಬಿಹಾರದಲ್ಲಲ್ವಾ.
ಹ್ಞೂ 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 ಹ್ಞೂ
ಫಸ್ಟು ಗುಜರಾತಲ್ಲಿ ಸ್ಟಾರ್ಟ್ ಆಗುತ್ತೆ, ಅದಾದ ನಂತರದಲ್ಲಿ ಬಿಹಾರದಲ್ಲಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಅವರೇ ಅಲ್ವಾ ಇವತ್ತಿನ ಅಕ್ಷರಸ್ಥರಲ್ವಾ.
ಹ್ಞೂ
ಸುಮ್ಮನೆ ಯಾವುದೋ ಒಂದು ಸ್ಟೇಟನ್ನು ನೀವು ಅನಕ್ಷರಸ್ಥರಿದ್ದಾರೆ ಅಲ್ಲಿಂದ ಮೂವ್ಮೆಂಟ್ ಸ್ಟಾರ್ಟ್ ಆಗ ಇಡೀ ದೇಶಕ್ಕೆ ಎರಡನೇ ಮೂವ್ಮೆಂಟ್ ಕೊಟ್ಟಿರ್ತಕ್ಕಂಥದ್ದು ಅದು ಜೆ ಪಿ ಮೂವ್ಮೆಂಟ್ ಅಂತಕ್ಕಂಥದ್ದು ದೊಡ್ಡ ಇದರಲ್ಲಿ ವಿಚಾರದಲ್ಲಿ ಬಂತು. ಅನಕ್ಷರಸ್ಥರು ಅಂತ ಸುಮ್ಮನೆ ನೀವು ಅವ್ರನ್ನ ಯಾವುದೋ ಒಂದು ಟ್ಯಾಗ್ಲೈನ್ ಕೊಟ್ಟು ಇದು ಮಾಡಬೇಡಿ. ಆಮೇಲೆ ಬಡತನ ಬಡತನ ಬಡತನದ ಬಗ್ಗೆ ಮಾತಾಡ್ತಾ ಇದ್ರು, ತುಂಬ ಖುಷಿಯಾಗುತ್ತೆ ಅವ್ರಿಗೆ ಬಡತನದ ಬಗ್ಗೆ.
ಹ್ಞೂ
ಗರೀಬಿ ಹಟಾವೋ ಅಂತ ಯಾವ್ಯಾವ ರೀತಿ ಮಾಡಿದ್ರು. ಆಮೇಲೆ ಇನ್ನೊಂದು, ನೀವು ಚುನಾವಣಾ ಪಾರದರ್ಶಕತೆ ವಿಚಾರದಲ್ಲಿ ನೀವು ಕೇಳಿದ್ರೆ ಚುನಾವಣಾ ಪಾರದರ್ಶಕತೆಯನ್ನು ಯಾರು ಹಾಳು ಮಾಡಿದ್ರು ಅನ್ನೋದು ದೇಶಕ್ಕೆ ಗೊತ್ತಲ್ವಾ. ಯಾ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಏನಾಯಿತು, ಎಪ್ಪತ್ತೆರಡರಲ್ಲಿ ಏನಾಯಿತು ಅನ್ನುವಂಥದ್ದು ಗೊತ್ತಿದೆ ಅಲ್ವಾ.
ಓಕೆ.
ಅದಾದ ನಂತರದಲ್ಲಿ ಅಲಹಾಬಾದ್ ಕೋರ್ಟ್ ಯಾರ ಮೇಲೆ ಇದನ್ನು ಕೊಡ್ತು, ಜಡ್ಜ್ಮೆಂಟ್ ಕೊಡ್ತು ಅನ್ನುವಂಥದ್ದು ಗೊತ್ತಿದೆ ಅಲ್ವಾ.
ಹ್ಞೂ
ಅದಾದ ಮೇಲೆ ಇನ್ನೊಂದು ವಿಶ್ವಾಸಾರ್ಹತೆಗೆ ಕ್ವಶನ್ ಮಾಡಿದ್ರು, ವಿಶ್ವಾಸಾರ್ಹತೆ ಕಳೆದು ಕಳ್ಕೊಳ್ತಾ ಇದೆ ಕಳ್ಕೊಳ್ತಾ ಇದೆ. ಹಾಗಾದರೆ ನೀವು ನವೀನ್ ಚಾವ್ಲಾನ ಹೇಗೆ ತಂದು ಕೂರಿಸಿದ್ರಿ ಎರಡು ಸಾವಿರದ ಐದರಲ್ಲಿ?
ಹ್ಞೂ
ನವೀನ್ ಚಾವ್ಲಾನ ಇವರೇ ಅಲ್ವಾ ತಂದು ಕೂರಿಸಿರುವಂಥದ್ದು. ನವೀನ್ ಚಾವ್ಲಾ ಅವರ ಬಗ್ಗೆ Shah commission, justice Shah commission ಏನು ವರದಿ ಕೊಟ್ಟಿತ್ತು? ಶಾ ಕಮಿಷನ್ ಏನು ಹೇಳಿತ್ತು? ಯಾವುದೇ ಸಾರ್ವಜನಿಕ ಹುದ್ದೆಯನ್ನು ಅಲಂಕರಿಸಲು ಈ ಮನುಷ್ಯ ಅನರ್ಹ ಅಂತ ಕೊಟ್ಟಿತ್ತು. ಅಂಥವ್ರನ್ನ ತಂದು ಕೂರಿಸ್ಕೊಂಡ್ರಿ, ವಿಶ್ವಾಸಾರ್ಹತೆ ಎಲ್ಲಿ ಬರುತ್ತೆ? ಆಮೇಲೆ ಇನ್ನೊಂದು ಹೇಳಿದ್ರು, ಎಲೆಕ್ಷನ್ ಕಮಿಷನ್ನಿನ ವಿಚಾರದಲ್ಲಿ ಇವರು ಮಾತಾಡುವಂಥದ್ದು ಲಾಸ್ಟ್ ಟೈಮು ಯಾವಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಗೌರ್ಮೆಂಟ್ ಬಂತು, ಅದಾದ ನಂತರದಲ್ಲಿ ಪ್ರಮುಖವಾದ ವಿರೋಧ ಪಕ್ಷ ಇಲ್ಲದೇ ಇದ್ದಂಥ ಸಂದರ್ಭದಲ್ಲೂ ಸಮೇತ ವಿ ಚುನಾವಣಾ ಆಯೋಗದ ಇವರೇನು ಚೀಫ್ ಚುನಾವಣಾ ಇವ್ರನ್ನ ಸೆಲೆಕ್ಷನ್ ಮಾಡಬೇಕಾದ್ರೆ ವಿರೋಧ ಪಕ್ಷವನ್ನು ಒಳಗೊಂಡು ಆಯ್ಕೆ ಮಾಡ್ತಾ ಇದ್ರು.
ಹ್ಞೂ ಹ್ಞೂ
ಆಮೇಲೆ ಎಲ್ಲ ಕಡೆಯಲ್ಲೂ ಅಷ್ಟೇ ಬೂತಿಂಗ್ ಪೋಲ್ ಏಜೆಂಟ್ಗಳಂತ ಇರ್ತಾರೆ. ಪ್ರತಿಯೊಂದು ಚುನಾವಣಾ ಪ್ರಕ್ರಿಯೆ ನಡೆಯುವಂಥ ಸಂದರ್ಭದಲ್ಲೂ ಇವೆಲ್ಲ ಇರ್ತವೆ.
ನೀವು Supreme Court ಮುಖ್ಯ ನ್ಯಾಯಮೂರ್ತಿನ ಆಚೆ ಇಟ್ಬಿಟ್ರೆ ಎಲೆಕ್ಷನ್ ಕಮಿಷನ್ ಕಮಿಷನರ್ ನೇಮಕ ಮಾಡೋ ವಿಚಾರದಲ್ಲಿ Supreme Court ಮುಖ್ಯ ನ್ಯಾಯಮೂರ್ತಿಗಳೇ ಚುನಾವಣಾ ಆಯೋಗದ ಮುಖ್ಯಸ್ಥರನ್ನ ನೇಮಕ ಮಾಡುವಂಥ ಸಮಿತಿಲೇ ಇರಬಾರ್ದು ಅಂತ ಹೇಳ್ಬಿಟ್ರಲ್ಲ, ಎಷ್ಟು ಮಟ್ಟಿಗೆ ಸರಿ ಅಂತ, how you justify that thing ಅಂತ ಹೇಳಿ.
ಆದರೆ ಅಲ್ಲ ನೋಡಿ, ಒಂದು ಹ್ಞೂ ಅಲ್ಲ ಇಲ್ಲಿ ಒಂದು ಅಲ್ಲಲ್ಲ ಒಂದು ಏನು ಗೊತ್ತಾ, ಪಾರದರ್ಶಕ ಎಲೆಕ್ಷನ್
Supreme Court ಮುಖ್ಯ ನ್ಯಾಯಮೂರ್ತಿ ಈ ದೇಶಕ್ಕೆ ಒಂದು ನ್ಯಾಯಾಂಗದ ವಿಚಾರದಲ್ಲಿ ಸ ಉತ್ಕೃಷ್ಟ ಅಂತ ನಾವು ಭಾವಿಸೋಣ.
ನೋಡಿ ಹ್ಞೂ
ಅಂತ ಮನುಷ್ಯ ದೇಶದ ಎಲೆಕ್ಷನ್ ಕಮಿಷನರ್ನ ನೇಮಕ ಮಾಡೋ ವಿಚಾರದಲ್ಲಿ ಬೇಡ ಅಂತ ಹೇಳಿ ನಿರ್ಧಾರ ಮಾಡೋದು ಯಾಕೆ?
ಅಲ್ಲ ಇಲ್ಲಿ ಒಂದು ಎಲೆಕ್ಷನ್ ಕಮಿಷನ್ನ ಯಾ ಅಲ್ಲಲ್ಲ ಒಂದು ಎಲೆಕ್ಷನ್ ಕಮಿಷನ್ ವಿಚಾರದಲ್ಲಿ ಈಗ ಅದಕ್ಕೆ ಯಾರ್ಯಾರು ಇರಬೇಕು ಕಮಿಟಿಯಲ್ಲಿ ಅಂತಕ್ಕಂಥದ್ದು ಒಂದು ಸ್ಪಷ್ಟವಾದ ಮೊದಲಿಂದ ನಡ್ಕೊಂಬ ನಡ್ಕೊಂಬಂದೆ ಅಲ್ಲ.
ಒಂದು ನ್ಯೂಟ್ರಲ್ ಬಾಡಿ ಬೇಡವಾ ಎಲೆಕ್ಷನ್ ಕಮಿಷನ್ ನೇಮಕ ಮಾಡಲಿಕ್ಕೆ? ಓಕೆ, ಅಲ್ಲ ಅದನ್ನ ನೀವೇ ತೆಗ್ದಿದ್ದು, ಅದನ್ನ ತೆಗ್ದದ್ನೇ ಹೇಳ್ತಾ ಇದ್ದೀನಿ ನಾನು.
ಆದರೆ ಅದಕ್ಕಿಂತ ಮುಂಚೆ ಇವ್ರು ಏನೇನು ಮಾಡ್ಕೊಂಬಂದಿದ್ದಾರೆ ಅನ್ನುವಂಥದ್ದು ನಾವು ನೋಡ್ಬೇಕಲ್ವಾ.
ಹಾಂ, ಈ ತೆಗ್ದಿದ್ದನ್ನ ಹೇಳ್ರಿ ನೀವು. ಅದಾಯ್ತು, ಅದು ಕೇಳಿದ್ದೀನಿ, ತೆಗ್ದಿದ್ದು ಯಾಕೆ?
ನೋಡಿ, ಒಂದು ಒಂದು ತೆಗಿ ಅಲ್ಲ ಇನ್ನೊಂದು ಒಂದು ನೋಡಿ,
ವೈ ಯಾಕೆ ತೆಗೆದ್ರಿ ಅಂದರೆ ಅಂದರೆ ನಿಮಗೆ ಎರಡೇ ವಿಚಾರ ಇರಬೇಕಿಲ್ಲಿ. ಎಲೆಕ್ಷನ್ ಕಮಿಷನರ್ನ ನಾನು ನೇಮಕ ಮಾಡ್ತೀನಿ, ಇನ್ಯಾರೂ ಬೇಕಾಗಿಲ್ಲ ಅಂತ.
ಇಲ್ಲ ಇಲ್ಲ ನೋಡಿ
ಇಲ್ಲ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ನಂಗೆ ನಂಬಿಕೆ ಇಲ್ಲ, ಅವರೇನು ಬಂದಿಲ್ಲ ಆಯ್ಕೆ ಮಾಡೋದು. ಎರಡೇ ರೀಸನ್ ಇರಬೇಕಿದು.
ಇಲ್ಲ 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 ಇಲ್ಲಿ ನೋಡಿ, ವಿರೋಧ ಪಕ್ಷದವರು ಇದರೊಳಗೆ ಸೇರ್ಕೊಂಡಿದ್ದಾರೆ ಅಂತ ಹೇಳಿದವಾಗ ನಿಮಗೆ ಚುನಾವಣಾ ಮುಖ್ಯ ನ್ಯಾಯಮೂರ್ತಿನ ತೆಗಿ ಮೂರ್ತಿನ ತೆಗೆದಿದ್ದೀವಿ ಅಂತಕ್ಕಂಥದ್ದು ಇಲ್ಲಿ ವಿಚಾರ ಆಗದ್ರೆ ವಿರೋಧ ಪಕ್ಷದವರಿಗೂ ನಾವು ಅವಕಾಶಗಳನ್ನು ಕೊಟ್ಟಿದ್ದೀವಿ.
ಹಾಂ ಹಾಂ ಹಾಂ
ಈ ಚು ಸೆಲೆಕ್ಷನ್ ಕಮಿಷನ್ ಅಲ್ಲಿ.
ಆಯಿತು.
ಹಾಗಾಗಿ ನೀವು ಅದನ್ನ ಆ ರೀತಿಯಾಗಿ ತಗೊಂಡೋಗಿ ಅದು ಇಲ್ಲಿ ಒಂದು ವಿಚಾರ
ಅಲ್ಲ, ವಿರೋಧ ಪಕ್ಷಗಳು ಮುಖ್ಯ ನ್ಯಾಯಮೂರ್ತಿನ ತೆಗೀರಿ ಅಂತ ಅವ್ರು ಹೇಳಿಲ್ವಲ್ಲ, ಸಜೆಷನ್ ಮಾಡಲಿಲ್ವಲ್ಲ?
ಯಾರು ಅಲ್ಲ, ಒಂದು ಅವ್ರು ಸಜೆಷನ್ ಮಾಡಿದ್ರು ಬಿಟ್ರು ಅವ್ರು ಅದನ್ನ ಈಗ ತರ್ಬೋದಲ್ವಾ ಅದನ್ನ ಅವ್ರ ಅಲ್ಲ ಅಲ್ಲ ಒಂದ್ ನಿಮಿಷ, ಮ್ಯಾಚ್ ಫಿಕ್ಸಿಂಗ್ ಅಂತ ಅವ್ರು ಕರಿತಾ ಇರುವಂತದ್ದು ಚುನಾವಣೆಗಳನ್ನ ಮ್ಯಾಚ್ ಫಿಕ್ಸಿಂಗ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಅವ್ರು ಕರಿತಾ ಇರೋದು, ಆಯ್ತಾ?
ದಟ್ಸ್ ನೀವು that's your call only. ಅದನ್ನೇ ಅವ್ರು ಎಲೆಕ್ಷನ್ ಮ್ಯಾಚ್ ಮ್ಯಾಚ್ ಫಿಕ್ಸಿಂಗ್ ಅಂತ ಕರಿತಿರೋದು ಅವರು. ಹ್ಞೂ
ಇಲ್ಲಿ ಚುನಾವಣೆಗಳನ್ನ ನಾವು ಯಾವತ್ತೂ ಯಾವುದೇ ಪಾರದರ್ಶಕ ಚುನಾವಣೆಗಳನ್ನ ನಾವು ಎದುರಿಸ್ತಾ ಇದೀವಿ.
ಹ್ಞೂ
ಎಲ್ಲೇ ಹೋದ್ರೆ ಆಯ್ತು. ಹಾಗಾದ್ರೆ ಕರ್ನಾಟಕದಲ್ಲಿ ಇವ್ರು ಹೇಳಿದ್ರಲ್ಲ, ಚಿಗುರು ಸಂಸ್ಥೆ ಎಳ್ಕೊಂಬಂದ್ರಲ್ವಾ, ಅವಾಗ ಚಿಗುರು ಸಂಸ್ಥೆ ಮೇಲೆ ದೊಡ್ಡ ಇದು ಮಾಡಿದ್ರಲ್ಲ, ಈಗೇನ್ ಕ್ರಮ ಕೈಗೊಂಡ್ರು?
ಓಕೆ ಓಕೆ
ಅಲ್ಲ, ಬರೀ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಎಲೆಕ್ಷನ್ ಕಮಿಷನ್ ಪದೇ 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 ಇವರಿಗೆ ಆಹ್ವಾನವನ್ನ ಕೊಟ್ಟಿದೆ, ನಮ್ಮಲ್ಲಿ ಏನ್ ತಪ್ಪುಗಳಿದಾವೆ ಬಂದು ತೋರಿಸಿ ಎನ್ನುವಂಥದ್ದು ಹೇಳಿದೆ, ಇ ವಿ ಎಂ ಮಿಷಿನ್ಗಳನ್ನ ಚೆಕ್ ಮಾಡಕ್ ಹೇಳಿದೆ, ಆದ್ರೂ ಇವ್ರು ಬರ್ತಾ ಇಲ್ಲ. ಇದು ಏನು ಅಂದ್ರೆ ಜನರ ಮಧ್ಯದಲ್ಲಿ ಒಂದು ಇಶ್ಯೂ ಆಗಿ ಉಳಿಬೇಕು ಅಂಥದ್ದನ್ನ ಮಾತ್ರ ಮೂವ್ಮೆಂಟ್ಗೆ ತಗೊಂತಾ ಇದ್ದಾರೆ.
ಫೈನ್. ಹಾಂ, ಓಕೆ
ಅದರಲ್ಲಿ ಒಂದು ಜ ಜನಾಕ್ರೋಶನ ಬಿಂಬಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಪ್ರತಿ ಪ್ರತಿ ಸಲಿನೂ ಅವರು ಫೇಲ್ಯೂರ್ ಆಗ್ತಾ ಇದ್ದಾರೆ.
ಓಕೆ.
ಅದು ಬಿಟ್ರೆ ಇಲ್ಲಿ ಎಲೆಕ್ಷನ್ ಪಾರದರ್ಶಕ ಸಿ ಎಂತೆಂಥ ಅನ್ಆಕ್ಸೆಸಬಲ್ ಏರಿಯಾಗಳಿಗೆ ಹೋಗಿ ಚುನಾವಣಾ ಆಯೋಗ ಪಾರದರ್ಶಕವಾಗಿ ಚುನಾವಣೆಯನ್ನು ನಡೆಸ್ತಾ ಇದೆ. ಈವನ್ ಅವರ ಏಜೆಂಟ್ಗಳು ಇರ್ತಾರೆ, ಒಂದೊಂದು ಮನೆಗೆ ಹೋಗಿ ಏನು ಇವರು ಮತಗಳನ್ನು ತಗೊಂಡ್ಬರ್ತಾರಲ್ಲ ವಯಸ್ಸಾದವರು ಅವರದ್ದು, ಆ ಟೈಮಲ್ಲಿ ಅವ್ರ ಪಕ್ಷದವರು ಇರ್ತಾರೆ, ಬೇರೆ ಪಕ್ಷದವರು ಇರ್ತಾರೆ. ಚುನಾವಣೆ ಇದು ಪ್ರಕ್ರಿಯೆ ಒಳಗಡೆ
ಅದು ಹೇಗೆ? ಅದೇ ಒಂದೇ ಒಂದೇ ಒಂದು ಸಣ್ಣ ಅನುಮಾನ ಕೂಡ ನಿಮಗೆ, though you are not part of election commission, ನೀವು ಒಂದೇ ಒಂದು ಸಣ್ಣ ಅನುಮಾನ ಕೂಡ ಎಲೆಕ್ಷನ್ ಪ್ರಾಸೆಸ್ನ ಯಾವುದೇ ವಿಚಾರದಲ್ಲಿ ಬಿ ಜೆ ಪಿಗೆ ಯಾಕೆ ಬರಲ್ಲ ಅಂತ.
ಹ್ಮ್ ಯಾಕೆಂದ್ರೆ ಟ್ರಾನ್ಸ್ಪರೆಂಟ್ ಆಗಿದೆಯಲ್ಲ, ಟ್ರಾನ್ಸ್ಪರೆಂಟ್ ಆಗಿದೆಯಲ್ಲ.
ಓಕೆ ಫೈನ್, Okay fine.